ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ವಿಶೇಷವಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಅತಿ ಹೆಚ್ಚು ವೈರಲ್ ಆಗ್ತಿರುವಂಥ ವಿಡಿಯೋ ಇದು. ನಿಮ್ಮಲ್ಲಿ ಬಹುತೇಕರು ಗಮನಿಸಿರ್ತೀರಿ ಅಂತ ಅಂದ್ಕೊಳ್ತೀನಿ ನಾನು. ಓರ್ವ ವಿಶೇಷ ಚೇತನ ವ್ಯಕ್ತಿ, ಸುತ್ತಮುತ್ತ ನಾಲ್ಕೈದು ಜನ ವಿಶೇಷ ಚೇತನ ವ್ಯಕ್ತಿಯನ್ನ ಮೇಲ್ಗಡೆ ಎತ್ಕೋತಾರೆ. ಆ ವ್ಯಕ್ತಿ ಏನ್ ಮಾಡ್ತಾರೆ, ತನ್ನ ಮೇಲೆ ಜೋರಾಗಿ ತಿರುಗುವಂತ ಫ್ಯಾನ್ಗೆ ಕೈಯನ್ನ ಅಡ್ಡ ಹಿಡಿತಾರೆ. ಫ್ಯಾನ್ ತಕ್ಷಣವೇ ತಿರುಗೋದನ್ನು ನಿಲ್ಲಿಸಿಬಿಡುತ್ತೆ. ಇವ್ರ ಕೈ ಕೆಳಗಡೆ ತಗೊಳ್ತಾ ಇದ್ದ ಹಾಗೆ ಮತ್ತೆ ಫ್ಯಾನ್ ತಿರುಗೋದಿಕ್ಕೆ ಶುರುವಾಗುತ್ತೆ. ಈ ವಿಶೇಷ ಚೇತನ ವ್ಯಕ್ತಿ ಫ್ಯಾನ್ಗೆ ಅಂಟಿರುವಂತ ಧೂಳನ್ನ ಹಣೆಗೆ ಕುಂಕುಮ ಹಚ್ಚುವ ರೀತಿಯಲ್ಲಿ ಸುತ್ತಮುತ್ತ ಇದ್ದಂತ ಜನರ ಹಣೆಗೆ ಹಚ್ಚುತ್ತಾರೆ. ಸುತ್ತಮುತ್ತ ಇದ್ದ ಜನ ಏನೋ ಪವಾಡ ಮಾಡಿಬಿಟ್ರು ಅಂತ ಬಹಳ ವಿಶೇಷವಾಗಿ ಆ ಕ್ಷಣವನ್ನ ಆನಂದಿಸೋಕೆ ಶುರು ಮಾಡಿಕೊಂಡು ಬಿಡ್ತಾರೆ. ಇದಕ್ಕೊಂದು ಬ್ಯಾಕ್ ಗ್ರೌಂಡ್ ಸಾಂಗ್, ಲಡ್ಡು ಮುತ್ಯನ ಅವತಾರ ಈ ಸಂಚಾರಿ ದೇವರ ಅಂತ. ನೀವು ಇನ್ಸ್ಟಾಗ್ರಾಮ್ನಲ್ಲಿ ಏನಾದರೂ ರೀಲ್ಸ್ ನೋಡೋದಕ್ಕೆ ಶುರು ಮಾಡ್ಕೊಂಡ್ರಿ ಅಂದ್ರೆ ಬಹುತೇಕ ಆಕ್ರಮಿಸಿಕೊಂಡಿರೋದು ಈ ಹಾಡು, ಆ ಹಾಡಿಗೆ ಮಾಡಲಾಗಿರುವಂತ ಒಂದಷ್ಟು ಟ್ರೋಲ್ ವಿಡಿಯೋಗಳು. ನಮ್ಮ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿಲ್ಲ ಅಥವಾ ದಕ್ಷಿಣ ಭಾರತಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಡೀ ದೇಶಾದ್ಯಂತ ಈ ಹಾಡಿಗೆ ರೀಲ್ಸ್ ಮಾಡಲಾಗ್ತಿದೆ, ಟ್ರೋಲ್ ಮಾಡಲಾಗ್ತಾ ಇದೆ. ಅಸಲಿ laddu mutya ಯಾರು ಏನು ಅಂತ ಗೊತ್ತಿಲ್ಲದೆ ಅಪಹಾಸ್ಯವನ್ನ ಮಾಡುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಹಾಗಾದ್ರೆ ಈ ವಿಶೇಷ ಚೇತನ ವ್ಯಕ್ತಿ ಯಾರು? ಇವರು ಅಸಲಿ ಲಡ್ಡು ಮುತ್ಯಾನ ಅಥವಾ ಈ ಫ್ಯಾನ್ ತಿರುಗಿಸುವಂತ ಒಂದು ಪವಾಡ ಮಾಡಿದೆ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಪವಾಡನ? ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಈ ಲಡ್ಡು ಮುತ್ಯನ ಅಸಲಿ ಮಠ ಬೇರೆ ಕಡೆ ಇದೆ. ಆ ಮಠದವರು ಅಥವಾ ಆ ಮಠವನ್ನ ನಂಬಿಕೊಂಡಿರುವಂತ ಭಕ್ತರು ಇದೀಗ ಈ ವ್ಯಕ್ತಿಯ ವಿರುದ್ಧ ತೀವ್ರವಾದಂತ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನಮ್ಮ ಲಡ್ಡು ಮುತ್ಯಾನ ಹೆಸರಲ್ಲಿ ಇಂತಹ ಒಂದಷ್ಟು ಚೇಷ್ಟೆಯನ್ನ ಮಾಡಲಾಗ್ತಿದೆ ಅಂತ ಅವರು ಕಿಡಿಕಾರ್ತಾ ಇದ್ದಾರೆ. ಒಂದಷ್ಟು ವಿಚಾರವನ್ನ ಗಮನಿಸ್ತಾ ಹೋಗೋಣ ಬಂಧುಗಳೇ. ಅದಕ್ಕೂ ಮುನ್ನ ಈ ಫ್ಯಾನ್ ತಿರುಗುವಾಗ ಅದನ್ನು ನಿಲ್ಲಿಸುವಂತ ಪವಾಡ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರಲ್ಲ, ಇದು ನಿಜಕ್ಕೂ ಪವಾಡನ ಏನ್ ಕತೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಹುಲಿಕಲ್ ನಟರಾಜ್ ಅವರು ಒಂದು ವಿಡಿಯೋವನ್ನ ಮಾಡಿದ್ದಾರೆ. ಅದನ್ನು ಮೊದಲು ಗಮನಿಸಿ, ಆನಂತರ ಇದು ಪವಾಡನ ಏನು ಎತ್ತ ಅನ್ನೋದು ಗೊತ್ತಾಗತ್ತೆ ನಿಮಗೆ.
ಫ್ಯಾನ್ ಹಾಕ್ತಾಯಿದ್ದೀನಿ. ಈಗ ಫ್ಯಾನ್ ಹತ್ರ ಬಂದಿದ್ದೀನಿ. ಸ್ಪೀಡಾಗಿ ಓಡ್ತಾ ಇದೆ ನೋಡಿ ಫ್ಯಾನು, ತುಂಬ ಸ್ಪೀಡಾಗಿ ಓಡ್ತಾ ಇದೆ ನೋಡಿ. ತಡೆ ಹಿಡ್ದಿದ್ದೀನಿ, ಬಿಟ್ಟರೆ ನೋಡಿ ಬಿಟ್ಟಿದ್ದೀನಿ.
ನೀವು ನೋಡ್ತಾ ಇದ್ದೀರಿ.
ಇದ್ರಲ್ಲ, ಫ್ಯಾನ್ ನಿಲ್ಲಿಸೋದು ಇದು ದೊಡ್ಡ ಪವಾಡ ಅಂತೂ ಅಲ್ಲವೇ ಅಲ್ಲ. ಈ ರೀತಿಯಾದಂಥ ಪ್ರಯತ್ನವನ್ನು ದಯವಿಟ್ಟು ನೀವು ಮನೆಯಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಟೆಕ್ನಿಕ್ ಗೊತ್ತಿದ್ದವರಿಗೆ ಮಾತ್ರ ಫ್ಯಾನನ್ನು ನಿಲ್ಲಿಸೋದಿಕ್ಕೆ ಸಾಧ್ಯ. ನಿಲ್ಲಿಸೋಕೆ ಎಲ್ರಿಗೂ ಆಗೋದಿಲ್ಲ ಅಂತಲ್ಲ, ಪ್ರತಿಯೊಬ್ಬರಿಗೂ ಕೂಡ ಫ್ಯಾನ್ ನಿಲ್ಲಿಸೋದಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮಲ್ಲಿ ಎಷ್ಟೋ ಮಂದಿ ಈ ಹಾಸ್ಟೆಲ್ನಲ್ಲಿದ್ದಾಗ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಇಂಥದ್ದೊಂದು ಪ್ರಯತ್ನವನ್ನ ಮಾಡಿರಬಹುದು, ಫ್ಯಾನನ್ನ ನಿಲ್ಲಿಸಿರಬಹುದು. ಫ್ಯಾನ್ ನಿಲ್ಲಿಸೋದಿಕ್ಕೆ ಟೆಕ್ನಿಕ್ ಗೊತ್ತಿರಬೇಕು. ಆಗ ಎಷ್ಟೇ ಜೋರಾಗಿ ತಿರುಗ್ತಾ ಇದ್ರು ಕೂಡ ಆ ಫ್ಯಾನನ್ನ ನಿಲ್ಲಿಸಬಹುದು. ಹಾಗಂದ ಮಾತ್ರಕ್ಕೆ ನೀವು ಮನೆಯಲ್ಲಿ ದಯವಿಟ್ಟು ಪ್ರಯತ್ನ ಪಡೋದಕ್ಕಂತೂ ಹೋಗಬೇಡಿ. ನಿಮಗೆ ಯಾವುದೇ ಟೆಕ್ನಿಕ್ ಗೊತ್ತಿಲ್ಲದೆ ಫ್ಯಾನ್ ಒಳಗಡೆ ಕೈ ಹಾಕಿಬಿಟ್ರೆ ನಿಮ್ಮ ಕೈ ಬೆರಳು ತುಂಡಾಗಿ ಹೋಗಿಬಿಡುತ್ತೆ. ಒಟ್ಟಾರೆಯಾಗಿ ಇದಂತೂ ಪವಾಡ ಅಲ್ಲವೇ ಅಲ್ಲ. ನಮ್ಮಲ್ಲಿ ಅದೆಷ್ಟೋ ಜನ ಈ ರೀತಿಯಾಗಿ ಜನರಿಗೆ ಮಂಕುಬೂದಿಯನ್ನ ಎರಚುವಂಥವ್ರು ಇದ್ದಾರೆ. ಜನ ಎಲ್ಲಿವರೆಗೆ ಅದೆಲ್ಲವನ್ನು ಕೂಡ ನಂಬ್ತಾರೋ ನಂಬಿಸುವಂಥವರ ಸಂಖ್ಯೆಯೂ ಕೂಡ ನಮ್ಮಲ್ಲಿ ಸಾಕಷ್ಟಿದೆ. ಇದು ಯಾವ ಪವಾಡವೂ ಅಲ್ಲವೇ ಅಲ್ಲ. ಹಾಗಾದ್ರೆ ಈ ವ್ಯಕ್ತಿ ಯಾರು, ಅಸಲಿ laddu mutya ಅವ್ರು ಯಾರು, ಆ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ ನನಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಈ ವ್ಯಕ್ತಿ ಬೆಳಗಾವಿ ಮೂಲದ ರಾಯಭಾಗದ ದಿಗ್ಗೇವಾಡಿ ಅನ್ನುವಂಥ ಭಾಗದವರು. ಇವರ ಮೂಲ ಹೆಸರು ಗುಂಡು ಎನ್ನುವಂಥ ಸಂಗತಿ ನನಗೆ ಗೊತ್ತಾಯ್ತು. ಅಂದ್ರೆ ಇವ್ರನ್ನ ಯಾರು ಕೂಡ laddu mutya ಅಂತ ಕರೆಯೋದಿಲ್ಲ. ಆದ್ರೆ ಇತ್ತೀಚೆಗೆ ಆ ಹಾಡನ್ನ ಬ್ಯಾಕ್ಗ್ರೌಂಡ್ಗೆ ಹಾಕಿ ವೈರಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡ ನಂತರ ಇವರನ್ನ ಒಂದಷ್ಟು ಜನ ಕಿರಿಯ laddu mutya ಅಂತ ಕರಿತಿದ್ದಾರೆ. ಆದರೆ ಇವರ ಮೂಲ ಹೆಸರು ಗುಂಡು ಅಂತ. ವಯಸ್ಸು 32ರಿಂದ 33 ಆಸುಪಾಸು, ವಿಶೇಷ ಚೇತನ ವ್ಯಕ್ತಿ. ಈ ವ್ಯಕ್ತಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇವರು ಒಂದು ಮಠ ಅಥವಾ ಒಂದು ಮನೆ ಅಂತ ಇಲ್ಲ, ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾರಂತೆ. ಭಕ್ತರು ಇವರನ್ನ ಅವರವರ ಮನೆ ಕರ್ಕೊಂಡು ಹೋಗ್ತಾರಂತೆ. ಮನೆ ಕರ್ಕೊಂಡು ಹೋಗಿ ಈ ಫ್ಯಾನ್ ನಿಲ್ಲಿಸುವಂತ ಒಂದು ಕೆಲಸವನ್ನ ಮಾಡ್ತಾರಂತೆ. ಅಲ್ಲಿ ಅದೊಂದು ವಿಡಿಯೋ ಮಾಡ್ಕೊಳ್ತಾರಂತೆ. ಇವರು ಫ್ಯಾನ್ ಅನ್ನು ನಿಲ್ಲಿಸ್ತಾ ಇದ್ದ ಹಾಗೆ ಆ ಮನೆಯಲ್ಲಿ ಇರುವಂಥವ್ರು ಓ ಭಾರಿ ದೊಡ್ಡ ಪವಾಡ ಮಾಡಿದ್ರು ಅಂತ ಹೇಳಿ ಅವರನ್ನ ವಿಶೇಷವಾಗಿ ನಂಬೋದಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಒಂದಷ್ಟು ಭಕ್ತರು ಅಥವಾ ಇವರ ಸುತ್ತಮುತ್ತ ಇರುವಂಥವ್ರು ಇವರಿಗೊಂದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಕಾರನ್ನ ಕೊಡಿಸಿದ್ದಾರೆ. ಆ ಕಾರ್ನಲ್ಲೇ ಈ ವಿಶೇಷ ಚೇತನ ವ್ಯಕ್ತಿ ಎಲ್ಲ ಭಕ್ತರ ಮನೆಗೂ ಕೂಡ ಓಡಾಡ್ಕೊಂಡಿದ್ದಾರೆ. ಭಕ್ತರು ಏನ್ ಕೊಡ್ತಾರೆ ಅದನ್ನ ಸೇವಿಸ್ತಾರಂತೆ. ಅದರ ಆಚೆಗೆ ಪವಾಡ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಸುಳ್ಳು. ಈ laddu mutya ಅಂತ ಹೆಸರು ಹೇಗೆ ಬಂತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇತ್ತೀಚೆಗೆ ಯಾವುದೋ ಒಂದು ಭಾಗಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಭಾಗದ ಓರ್ವ ಗಾಯಕ ಇವರಿಗೊಂದು ಹಾಡನ್ನ ಮಾಡಿಕೊಟ್ರಂತೆ. ಅಂದ್ರೆ ಇವರೆಲ್ಲ ಕಡೆಗಳಲ್ಲೂ ಕೂಡ ಸಂಚಾರ ಮಾಡುವಂತ ಕಾರಣಕ್ಕಾಗಿ ಇವರನ್ನ ಲಡ್ಡು ಮುತ್ಯನ ಅವತಾರ, ಸಂಚಾರಿ ಪುರುಷ ಎನ್ನುವ ರೀತಿಯಲ್ಲಿ ಒಂದು ಹಾಡನ್ನ ಮಾಡಿಕೊಟ್ರು. ಆ ಹಾಡನ್ನ ಇವ್ರ ಕಡೆಯವ್ರು ಏನು ಮಾಡ್ತಾರೆ, ಇನ್ಸ್ಟಾಗ್ರಾಮ್ಗೆ ಹಾಕಿ ಅದಕ್ಕೆ ಇವರ ವಿಡಿಯೋವನ್ನ ಹಾಕಿ ಎಡಿಟ್ ಮಾಡಿ ಹಾಕಿಬಿಡ್ತಾರೆ. ಅದಾದ ಬಳಿಕ ಎಲ್ಲರೂ ಇವರನ್ನೇ laddu mutya laddu mutya ಅಂತ ಅಂದ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗಿಬಿಡುತ್ತೆ. ಸಿಕ್ಕ ಸಿಕ್ಕವರು ಆ ವಿಡಿಯೋ ಇಟ್ಕೊಂಡು ಅಪಹಾಸ್ಯ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಟ್ರೋಲ್, ರೋಸ್ಟ್ ಎಲ್ಲವನ್ನು ಕೂಡ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಸಲಿ ವಿಚಾರ ಏನಪ್ಪಾ ಅಂದ್ರೆ, ಇವರು ಅಸಲಿ laddu mutya ಅಲ್ಲ.
ನಕಲಿ laddu mutya. ಈ ಫ್ಯಾನ್ ನಿಲ್ಲಿಸ್ತೀನಿ ಮತ್ತೊಂದು ಮಗದೊಂದು ಅಂತ ಹೇಳಿ ಜನರಿಗೆ ಮಂಕು ಬೂದಿ ಎರಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅದರ ಆಚೆಗೆ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋದಾದ್ರೆ, ಈ ವ್ಯಕ್ತಿ ಯಾರಿಗಾದ್ರೂ ಮೋಸ ಮಾಡಿದ್ದಾರೆ ಅಥವಾ ಹಣ ಮಾಡ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಇಲ್ಲ. ಬೇರೆ ಬೇರೆ ಭಕ್ತರ ಮನೆಗೆ ಹೋದರೂ ಕೂಡ ದಕ್ಷಿಣೆ ಸ್ವೀಕರಿಸೋದು, ಅವರಿಂದ ಹಣ ಕಿತ್ಕೊಳ್ಳೋದು, ನಾನು ನಿಮ್ಗೆ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನೋದು ಅದ್ಯಾವುದೂ ಕೂಡ ಇಲ್ಲ. ಆದ್ರೆ ಒಂದಷ್ಟು ಜನರಿಗೆ ನಂಬಿಕೆ ಏನಪ್ಪಾ ಅಂದ್ರೆ, ಇವ್ರು ಹೇಳಿದ್ದೆಲ್ಲವೂ ಕೂಡ ಸತ್ಯ ಆಗುತ್ತೆ ಅನ್ನೋದು ಒಂದಷ್ಟು ಜನರ ನಂಬಿಕೆ ಅಂತೆ. ಜೊತೆಗೆ ಫ್ಯಾನ್ ನಿಲ್ಲಿಸ್ತೀನಿ ಅಂತ ಹೇಳ್ತಿರೋದು ಮಾತ್ರ ಸುಳ್ಳು, ಅಂದ್ರೆ ಅದೇನು ಪವಾಡ ಅಲ್ಲ. ಅದರ ಆಚೆಗೆ ಇನ್ನೇನೋ ಜನರಿಗೆ ಮೋಸ ಮಾಡ್ತಿದ್ದಾರೆ ಅದು ಇದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಅದು ಯಾವ ರೀತಿಯಾಗಿ ಜನ ಇವರನ್ನ ನಂಬೋದಿಕ್ಕೆ ಶುರು ಮಾಡ್ಕೊಂಡ್ರೆ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈಗಂತೂ ಈ ರೀಲ್ಸ್ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿಬಿಟ್ಟಿದ್ದಾರೆ. ಆದರೆ ಅಸಲಿ laddu mutya ಅಲ್ಲ. ಹಾಗಾದ್ರೆ ಅಸಲಿ laddu mutya ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಾಗಲಕೋಟೆಯ ಸೀಮಿಕೇರಿ ಎನ್ನುವಂಥ ಭಾಗದಲ್ಲಿ ಗದ್ದನಕೇರಿ ಅಂತ ಇದೆ. ಅಲ್ಲಿ ಈ ಅಸಲಿ ಲಡ್ಡು ಮುತ್ಯಗೆ ಸಂಬಂಧಪಟ್ಟ ಹಾಗೆ ಒಂದು ಗದ್ದುಗೆ ಇದೆ. ಅಸಲಿ laddu mutya 1993ರಲ್ಲೇ ಲಿಂಗೈಕ್ಯರಾಗಿದ್ದಾರೆ. ಅವರ ಮೂಲ ಹೆಸರು ಮಲ್ಲಯ್ಯ ಅಂತ ಹೇಳಿ. ಈ ಬಾಗಲಕೋಟೆ ಭಾಗದಲ್ಲಿ ತುಂಬಾ ಸರಳವಾಗಿ ಗೋಣಿ ಚೀಲ ಸುತ್ತಕೊಂಡು ತಲೆಗೆ ಏನೋ ಒಂದು ಪೇಟ ರೀತಿಯಲ್ಲಿ ಕಟ್ಕೊಂಡು ಓಡಾಡೋಕೆ ಶುರು ಮಾಡ್ಕೊಂಡಿದ್ರಂತೆ. ಒಂದಷ್ಟು ಅಂಗಡಿಗಳಿಗೆ ಹೋಗಿ ಇವರೇನಾದ್ರೂ ಅಲ್ಲಿ ಸೇವನೆ ಮಾಡಿದ್ರು ಅಂತಾದ್ರೆ ಅಂಗಡಿಗೆ ಚೆನ್ನಾಗಿ ಲಾಭ ಆಗುತ್ತೆ ಅನ್ನೋದು ಜನರ ನಂಬಿಕೆ ಅಂತೆ. ಜೊತೆಗೆ ಯಾರಾದ್ರೂ ಮನೆಗೆ ಹೋದ್ರೆ ಶ್ರೀಮಂತರಾಗ್ತಾರೆ ಎನ್ನುವಂಥ ನಂಬಿಕೆ, ಯಾರಿಗಾದ್ರೂ ಬೈದ್ರೆ ಇವರು ಅವ್ರಿಗೆ ಒಳ್ಳೇದಾಗುತ್ತೆ ಎನ್ನುವಂಥ ನಂಬಿಕೆ ಆ ಭಾಗದ ಜನರಲ್ಲಿ ಇರುತ್ತೆ. ಹೀಗಾಗಿ ಜನ ಇವರನ್ನ ವಿಶೇಷವಾಗಿ ನಂಬೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗಂದ ಮಾತ್ರಕ್ಕೆ ಆ ಅಸಲಿ laddu mutya ನಾನೇನೋ ಪವಾಡ ಮಾಡ್ತೀನಿ, ನಾನೇನೋ ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಎಲ್ಲೂ ಕೂಡ ಹೇಳ್ಕೊಂಡು ಓಡಾಡ್ತಾ ಇರಲಿಲ್ಲ. ಆದರೆ ಜನ ಅವರ ಪಾಡಿಗೆ ಅವರು ಇವರನ್ನ ನಂಬೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಇವ್ರನ್ನ ವಿಶೇಷವಾಗಿ ಪ್ರೀತಿಯಿಂದ, ಭಕ್ತಿಯಿಂದ, ಗೌರವದಿಂದ ಕಾಣೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಅಂತಿಮವಾಗಿ ಆ ಅಸಲಿ laddu mutya ಒಂದು ಕುಟೀರವನ್ನ ಮಾಡಿಕೊಡ್ತಾರೆ ಅವರಿಗೆ ಕೊನೆಯದಾಗಿ ಈ ಬಾಗಲಕೋಟೆಯ ಸೀಮಿಕೇರಿಯ ಗದ್ದನಕೇರಿ ಎನ್ನುವಂಥ ಭಾಗದಲ್ಲಿ. ಅವರಲ್ಲಿ ಲಿಂಗೈಕ್ಯರಾದ ಬಳಿಕ ಅಥವಾ ಅವರು ವಿಧಿವಶರಾದ ಬಳಿಕ ಅವರ ನೆನಪಿನಲ್ಲಿ ಆ ಭಾಗದ ಜನ ಪ್ರೀತಿಯಿಂದ ಒಂದು ಗದ್ದುಗೆಯನ್ನ ಮಾಡ್ಕೊಂಡಿದ್ದಾರೆ, ಒಂದು ಮಠ ಎನ್ನುವ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಒಂದಷ್ಟು ಭಕ್ತರು ಅವರನ್ನು ನಂಬುವಂಥವ್ರು ಆ ಮಠಕ್ಕೆ ಹೋಗಿ ಬರ್ತಾ ಇದ್ದಾರೆ. ಇದು ಅಸಲಿ ಲಡ್ಡು ಮುತ್ಯಾನ ಕತೆ. ಯಾವಾಗ laddu mutya ಅಂತೇಳಿ ಹಾಡನ್ನ ಮಾಡಿ ಈ ವ್ಯಕ್ತಿಗೆ ಆ ಹಾಡನ್ನ ಸೇರಿಸಲಾಯ್ತೋ ಅದಾದ ಬಳಿಕ ತುಂಬಾ ಜನ ಈ ವ್ಯಕ್ತಿಯೇ ಅಸಲಿ laddu mutya ಅಂದ್ಕೊಂಡಿದ್ದಾರೆ. ಇವರನ್ನೇ ಒಂದಷ್ಟು ಜನ ಪೂಜಿಸೋಕೆ ಅಥವಾ ಭಕ್ತಿಯಿಂದ ಕಾಣೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ laddu mutya ಅನ್ನೋ ಹೆಸರು ವಿಪರೀತ ಫೇಮಸ್ ಇರುವಂತಹ ಹೆಸರು ಅಥವಾ ಜನ ನಂಬುವಂತಹ ಹೆಸರು. ಹೀಗಾಗಿ ಈ ವ್ಯಕ್ತಿಯ ವಿಡಿಯೋಗೆ ಬ್ಯಾಕ್ಗ್ರೌಂಡ್ ನಲ್ಲಿ laddu mutya ಎನ್ನುವಂಥ ಹಾಡು ಬರ್ತಿರುವಂಥ ಕಾರಣಕ್ಕಾಗಿ ಇವರೇ laddu mutya ಅಂತ ತುಂಬಾ ಜನ ಅಂದ್ಕೊಂಡಿದ್ದಾರೆ. ಇದು ಅಸಲಿ ವಿಚಾರ. ಇದು ವಿಡಿಯೋ ಎಲ್ಲವೂ ಕೂಡ ವೈರಲ್ ಆಗ್ತಿರುವಂತ ಸಂಗತಿ. ಈ ಫ್ಯಾನ್ ಅನ್ನ ನಿಲ್ಲಿಸ್ತೀನಿ ಇದೊಂದು ದೊಡ್ಡ ಪವಾಡ ಅಂತ ವ್ಯಕ್ತಿ ಹೇಳ್ತಿರುವಂತ ಕಾರಣಕ್ಕಾಗಿ ಈ ವ್ಯಕ್ತಿಯನ್ನ ಜನ ಟ್ರೋಲ್ ಮಾಡ್ತಿದ್ದಾರೆ.
ರೋಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಮಿಕ್ಸಿ ಕೈ ಹಾಕಿ ನೋಡೋಣ, ಅಥವಾ ಕರೆಂಟ್ಗೆ ಕೈ ಹಾಕಿ ನೋಡೋಣ, ಅಥವಾ ಟ್ರೈನ್ ಎದುರುಗಡೆ ಹೋಗಿ ನಿಂತ್ಕೊಳ್ಳಿ ನೋಡೋಣ, ಆಗ ನಿಮ್ಮನ್ನು ನಂಬ್ತೀವಿ ಎನ್ನುವ ರೀತಿಯಲ್ಲಿ ಜನ ಆಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಎಲ್ಲಿವರೆಗೆ ಮಂಕುಬೂದಿ ಎರಚುವಂಥವ್ರು ಇರ್ತಾರೋ, ಅದು ನಂಬುವಂಥವ್ರು ಇರ್ತಾರೋ, ಅಲ್ಲಿವರೆಗೆ ಈ ರೀತಿಯಾಗಿ ಮಂಕುಬೂದಿಯನ್ನು ಎರಚುವಂಥವರು ಕೂಡ ಇರ್ತಾರೆ. ಒಟ್ಟಾರೆಯಾಗಿ ಇದು ಯಾವುದೇ ಪವಾಡವೂ ಕೂಡ ಅಲ್ಲ. ಹಾಗಂದ ಮಾತ್ರಕ್ಕೆ ಆ ವಿಶೇಷ ಚೇತನ ವ್ಯಕ್ತಿ ಯಾರಿಗೂ ಮೋಸವನ್ನು ಕೂಡ ಮಾಡ್ತಾ ಇಲ್ಲ. ಅವರನ್ನು ನಂಬೋದು, ಬಿಡೋದು, ಭಕ್ತಿಯನ್ನು ತೋರಿಸೋದು ಮತ್ತೊಂದು ನಿಮಗೆ ಬಿಟ್ಟಂತಹ ವಿಚಾರ. ಯಾಕಂದರೆ ಆ ವ್ಯಕ್ತಿ ಯಾರಿಂದನೋ ಹಣ ಕಿತ್ಕೊಳ್ಳೋದಾಗ್ಲಿ, ಡೊನೇಷನ್ ತಗೊಳ್ಳೋದಾಗ್ಲಿ, ರಾಜಕಾರಣಿಗಳನ್ನ ತನ್ನ ಹತ್ರ ಕರ್ಸ್ಕೊಳ್ಳೋದಾಗ್ಲಿ ಅಂಥದ್ದೇನೂ ಕೂಡ ಮಾಡ್ತಾ ಇಲ್ಲ. ಯಾಕಂದ್ರೆ ಅಂಥದ್ದನ್ನು ಮಾಡುವಂಥವ್ರು ನಮ್ಮಲ್ಲಿ ಭಾಳಷ್ಟು ಮಂದಿ ಇದ್ದಾರೆ. ಈ ವ್ಯಕ್ತಿ ಅಂಥದ್ದೇನೂ ಕೂಡ ಮಾಡ್ತಾ ಇಲ್ಲ. ಒಂದೇ ಒಂದು ತಪ್ಪು ಅಂದರೆ ಫ್ಯಾನ್ ನಿಲ್ಲಿಸಿ ನಾನು ಪವಾಡ ಮಾಡ್ತಿದ್ದೀನಿ ಅಂತ ಹೇಳ್ತಿರೋದು ಮಾತ್ರ ಒಂದು ತಪ್ಪು ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದರ ಆಚೆಗೆ ಈ ವ್ಯಕ್ತಿ ಇನ್ನೇನೋ ಮೋಸ ಮಾಡಿದ್ರು ಎನ್ನುವ ರೀತಿಯಲ್ಲಿ ಏನೋ ಅನಿಸ್ತಾ ಇಲ್ಲ. ಒಂದು ವೇಳೆ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.